Hi everyone, welcome back to Ravi vlogs Nelamangala. ಗುರು, ಇವತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು RCB final match ಗುರು. ಏನು ಗುರು, ಮ್ಯಾಚ್ ಇವಾಗ ಮುಗೀತು ನೋಡಿ, ಸುಸ್ತಾಗೋದು ಗುರು. ಬ್ಯಾಟಿಂಗ್ ಮಾಡಿದ ಡೆಲ್ಲಿಯವರು ಒನ್ ಸೈಡ್ ಮ್ಯಾಚ್ ಅಂತಲೇ ಗೊತ್ತಾಗ್ಬಿಟ್ಟಿದೆ. ಅವ್ರು ಯಾವಾಗ 113 ಆಲ್ಔಟ್ ಆಗಲಿ, ಅವಾಗ ಒನ್ ಸೈಡ್ ಮ್ಯಾಚ್ ಅಂತ ಗೊತ್ತಾಗ್ಬಿಡ್ತು. ಬಟ್ ಪರವಾಗಿಲ್ಲ, ಓಕೆ, ಚೆನ್ನಾಗಿ ಆಡಿದ್ರು ಡೆಲ್ಲಿಯವರು ಕೂಡ. ಲಾಸ್ಟ್ ಬಾಲ್ವರೆಗೂ ಟಫ್ ಫೈಟ್ ಕೊಟ್ಟರು. ಬಟ್ ಆದರೆ 64ರವರೆಗೂ ಒಂದು ವಿಕೆಟ್ ಹೋಗದಂಗೆ ಆಡ್ತಿದ್ದ ಡೆಲ್ಲಿಗೆ ಶಾಕ್ ಕೊಟ್ಟಿದೆ ನಮ್ಮ ಸೋಫಿ ಗುರು. ಬಂದರು ನೋಡಿದ್ರು, ಬರ್ತಿದಂಗೆ ಒಂದೇ ಓವರು ಮೂರು ವಿಕೆಟ್ ಪಟಾಪಟ್ ಪಟಾಪಟ್ ಪಟಾಪಟ್. ಇದೊಂದು ಇದು ಯಾವ ಥರ ಆಗೋಯ್ತು ಅಂತಂದರೆ, ಜಾತ್ರೆಗೆ ಹೋದರೆ ನನಗೆ ಅದು ತೊಗೊತೀನಿ, ನನಗೆ ಅದೇ ಬೇಕು ಇದು ಬೇಕು ಅನ್ನೋ ಥರ, ನಾನು ಅದೇ ವಿಕೆಟ್ ತಗೋತೀನಿ ಇದೇ ವಿಕೆಟ್ ತಗೋತೀನಿ ಅಂತ ಒಬ್ಬರಾದ್ಮೇಲೆ ಒಬ್ಬರು ಪಟಾಪಟ್ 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 ಅಂತ ವಿಕೆಟ್ ತೆಗ್ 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 ಬಿಸಾಕ್ಬಿಟ್ರು. ನಮ್ಮ ಸೋಫಿ ಮೂರು ವಿಕೆಟ್ ತೆಗೆದ್ರೆ, ನಮ್ಮ ಶ್ರೇಯಾಂಕ ಅವರು ಪಾ ಕ್ವೀನ್ ಅವರು ಅಂತ ಹೇಳೋಕ್ಕಾಗಲ್ಲ, ಕ್ವೀನ್ ಅವರು. ನಾಲ್ಕು ವಿಕೆಟ್ ಗುರು, ತಮಾಷೆ ಮಾತಲ್ಲ, ಸೂಪರ್ ಬೌಲಿಂಗ್ ಮಾತ್ರ. ನೆಕ್ಸ್ಟು ನಮ್ಮ ಶೋಭಾ ಅವರು ಕೂಡ ಎರಡು ವಿಕೆಟ್ ತಗೊಂಡವ್ರೆ. ಮಾತ್ರ ಬೆಂಕಿ ಬೆಂಕಿ ಥರ ಇತ್ತು ಬೌಲಿಂಗು ಮತ್ತು ಫೀಲ್ಡಿಂಗ್ ಕೂಡ ಅಷ್ಟೇ ಸಖತ್ತಾಗಿತ್ತು. ಲಾಸ್ಟ್ ಬಾಲ್ವರೆಗೂ ನೋಡ್ತಾ ಇದ್ದೀವಿ ಇವಾಗ ಮ್ಯಾಚು ಮಸ್ತಾಗಿತ್ತು ಮಾತ್ರ, ಹೇಳೋಕ್ಕೆ ಅಂತ ಆಗ್ತಾ ಇಲ್ಲ. ಇವಾಗ ನಮ್ಮ RCB ಅವರು ಬ್ಯಾಟಿಂಗ್ ಶುರು ಮಾಡಿದ್ದಾರೆ ಗುರು. ಬ್ಯಾಟಿಂಗ್ ಶುರು ಮಾಡಿ ಲಾಸ್ಟ್ ಮೂಮೆಂಟ್ವರೆಗೂ, ಲಾಸ್ಟ್ ಓವರ್ವರೆಗೂ ತಗೊಂಬಂದು ನಮಗೆ ಬಾಯಿಗೆ ಬರ್ಸ್ಬಿಟ್ಟಿದ್ರು ಗುರು. ಬರೀ ನಮ್ಮ RCB ಅವ್ರ ಕಥೆನೇ ಹಿಂಗೆ, ಲಾಸ್ಟ್ ಓವರ್ವರೆಗೂ ತರೋದು, ನಮಗೆ ಬಾಯಿಗೆ ಬರ್ಸಿ ಟೆನ್ಷನಲ್ಲಿ ಬರೋ ಥರ ಮಾಡೋದು. ಫೈನಲ್ ಆಗಿ ಹೇಳಬೇಕು ಅಂತಂದರೆ ಗುರು, ನಮ್ಮ RCB ಫೈನಲಾಗಿ ಕಪ್ ಹೊಡೆದ್ಬಿಟ್ಟಿದೆ ಗುರು. ಬಾ, ಇದು ಒಂಥರ 6 ಕೋಟಿ ಕನ್ನಡಿಗರ ಆಸೆ ಆಗ್ಬಿಟ್ಟಿತ್ತು. ಎಷ್ಟೋ ಜನ ಇದಕ್ಕೆ ಕಾಯ್ತಾ ಇದ್ರು ಈ ಮೂಮೆಂಟ್ಗೆ. ಫೀಲ್ಡಲ್ಲಿ ಎಂಥ ಸೆಲೆಬ್ರೇಷನ್ ನಡೀತಾ ಇತ್ತು ಅಂತಂದ್ರೆ, ಇವಾಗ ಅಬ್ಬಬ್ಬಬ್ಬ, ಭರ್ಜರಿ ಸೆಲೆಬ್ರೇಷನ್ ಎಲ್ಲ ಕುಣಿದು ಕುಪ್ಪಳಿಸಿ RCB RCB RCB. ಫೈನಲಾಗಿ ನಾವು ಕಪ್ ಗೆದ್ದುಬಿಟ್ಟಿದ್ದೀವಿ ಅನ್ನೋದು ಒಂದು ಖುಷಿ ಆದಾದರೆ, ಇನ್ನು ನಮ್ಮ ಕಿಂಗ್ ಕೊಹ್ಲಿ ಅವರು ಮತ್ತು ನಮ್ಮ ಮೆನ್ಸ್ ಕ್ರಿಕೆಟ್ ಅವರು ಈ ಸತಿ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ಗುರು. ವುಮೆನ್ಸ್ ಎಲ್ಲ ಈ ಸತಿ ನಮಗೆ ಕಪ್ ತಗೊಂಡು ಕೊಟ್ಟುಬಿಟ್ಟವ್ರೆ, ಆದರೆ ನಮಗೆ ಇನ್ನೂ ಮೆನ್ಸ್ ಕ್ರಿಕೆಟ್ ಲೀಗಿಂದ ನಮಗೆ ಇನ್ನೂ ಬಂದಿಲ್ಲ. ಹೋಪ್ಫುಲಿ ಈ ಸತಿ 2024 ನಮಗೆ ಶುಭಾರಂಭನೇ ಶುರು ಮಾಡಿದೆ ಅಂತ ಹೇಳ್ಬೋದು WPL cup ಗೆಲ್ಲೋ ಮುಖಾಂತರ. ನೋಡೋಣ ನಮ್ಮ ಬಾಯ್ಸ್ ಏನು ಮಾಡ್ತಾರೆ ಅಂತ. ಫೈನಲ್ ಆಗಿ ಈ ಸಲ ಕಪ್ ನಮ್ಮದೇ ಗುರು. ಆಲ್ರೆಡಿ ಗೆದ್ದುಬಿಟ್ಟಿದ್ದೀವಿ WPL, but 16 ಸೀಸನಿಂದ ವೆಯ್ಟ್ ಮಾಡ್ತಿದ್ದೀವಿ ಒಂದೇ ಒಂದು ಕಪ್ ಗೆಲ್ಲೋಕ್ಕೋಸ್ಕರ. ಈ ಸತಿ ಆ ಕನಸು ಕೂಡ ನನಸಾಗಲಿ ಅಂತ ದೇವರಲ್ಲಿ ಭಗವಂತನಲ್ಲಿ ಬೇಡ್ಕೊತಾ ಇದ್ದೀನಿ. ಏನಂತೀರಾ?